ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಎಲ್ಲ ಜನಗಳು ಅಂದರೆ ಆ ಸಮಾಜದ ಜನಗಳೆಲ್ಲ ಬಂದು ಮನೆ ಹತ್ರ ಗಲಾಟೆ ಮಾಡ್ತಾ ಇರ್ತಾರೆ. ramachari ಮತ್ತು ಚಾರು ಇಬ್ರಿಗೂ ಮದುವೆ ಆಗಿರೋದಕ್ಕೆ ಏನು ಸಾಕ್ಷಿ ಇದೆ, ಫೋಟೋ ಇದೆಯಾ, ಕಾನೂನು ಕೂಡ ಇವತ್ತು ಸಾಕ್ಷಿನ ಕೇಳುತ್ತೆ. ಏನೂ ಸಾಕ್ಷಿ ಇಲ್ಲದೆ ನೀವು ಈ ಥರ ಮನೇಲಿ ಇಟ್ಕೊಂಡಿರೋದು ಅದು ಒಂಥರ ಅನೈತಿಕ ಸಂಬಂಧ ಥರ ಕಾಣಿಸ್ತಿದೆ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಅದಕ್ಕೆ ಮನೆಯವ್ರಿಗೆಲ್ಲ ತುಂಬಾ ಬೇಜಾರಾಗುತ್ತೆ. ಚಾರುನ ನೀವು ಮನೆಯಿಂದ ಆಚೆ ಕಳಿಸ್ಲಿಲ್ಲ ಅಂತ ಹೇಳಿದ್ರೆ ನಾವು ನಿಮ್ಮನ್ನು ಅಂದರೆ ನಮ್ಮ ಸಮಾಜದಿಂದ ಬಹಿಷ್ಕಾರನ ಹಾಕ್ತೀವಿ, ಯಾವುದೇ ಪೂಜೆ ಪುನಸ್ಕಾರಗಳಿಗೆ ನೀವು ಬರೋ ಹಾಗಿಲ್ಲ, ಎಲ್ಲದರಿಂದ ನಿಮ್ಮನ್ನು ಹೊರಗಡೆ ಇಡಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ನಾರಾಯಣಾಚಾರ್ಯ ಅವರು ಏನು ಮಾತಾಡ್ತಿದ್ದೀರಾ ನೀವು, ಯಾವುದೋ ಒಂದು ಸಂದರ್ಭಕ್ಕೆ ಸಿಲುಕಿ ನನ್ನ ಮಗ ತಾಲಿ ಕಟ್ಟಬೇಕಾಯ್ತು, ಅಷ್ಟಕ್ಕೆ ಸಾಕ್ಷಿ ಇಲ್ಲ ಅಂತ ಎಲ್ಲ ಮನೆಯಿಂದ ಆ ಹುಡುಗಿನ ಆಚೆ ಕಳ್ಸೋಕ್ಕಾಗುತ್ತಾ ಅಂತ ದಬ್ಬಾಯಿಸ್ತಾರೆ. ಆದರೆ ಕೇಳೋದಿಲ್ಲ. ಅಷ್ಟಕ್ಕೆ ಅಲ್ಲಿ ಗುರುಗಳು ಬರ್ತಾರೆ. ಗುರುಗಳು ಬಂದ ತಕ್ಷಣ ಎಲ್ಲರಿಗೂ ಅಂದರೆ ಎಲ್ಲ ಕೈ ಮುಗಿದು ಆಶೀರ್ವಾದನ ಪಡ್ಕೋತಾರೆ. ನಾರಾಯಣಾಚಾರ್ಯ ಅವರು ಕಾಲಿಗೆ ಬಿದ್ದು ಆಶೀರ್ವಾದನ ಪಡ್ಕೋತಾರೆ. ಅಲ್ಲಿ ಗುರುಗಳು ಬಂದು ಕೂಡ ಅದೇ ಅದೇ ಮಾತನ್ನು ಹೇಳ್ತಾರೆ, ನಿನ್ನ ಮಗ ಮಾಡಿರೋದು ತಪ್ಪು ಹೌದು, ಯಾರೂ ಕೂಡ ನೋಡಿಲ್ಲ ಮದುವೆ ಆಗಿರೋದು ಅದನ್ನು, ಹಾಗೆ ಪೌರೋಹಿತ್ಯನ ಕೂಡ ಯಾರೂ ಮಾಡಿಲ್ಲ. ಈ ನಮ್ಮ ಸಮಾಜದಲ್ಲಿ ಆ ಥರ ಆದರೆ ನಮ್ಮ ಹೆಣ್ಮಕ್ಳಿಗೂ ಗಂಡು ಸಿಗೋದಿಲ್ಲ, ನನ್ನ ಮಗಳು ಕೂಡ ಇದ್ದಾಳೆ, ಆ ರೀತಿ ಆಗ್ಬಿಡತ್ತೆ, ಅವಳನ್ನು ಮನೆಗಿಂದ ಆಚೆ ಕಳಿಸ್ಬಿಡು ಅಂತ ಗುರುಗಳು ಸಹ ಹೇಳ್ತಾರೆ. ಎಲ್ಲ ಮಾತಾಡ್ತಾ ಇರಬೇಕಾದ್ರೆ ಸೈಡಲ್ಲಿ ವೈಶಾಖ ಹೋಗಿ ಮನೆ ಒಳಗಡೆ ರೂಮ್ ಬಾಗಿಲು ಹಾಕ್ಕೊಂಡು ಮಾನ್ಯತೆಗೆ ಕಾಲ್ ಮಾಡ್ತಾಳೆ. ತುಂಬ ಖುಷಿಯಿಂದ ಕಾಲ್ ಮಾಡ್ತಾಳೆ. ಮೇಡಮ್, ನಾವು ಅಂದ್ಕೊಂಡಂಗೆ ಆಯಿತು, ಎಲ್ಲ ಸರಿಯಾಗಿ ನಡೀತಾ ಇದೆ, ಇನ್ನೇನು ಬೀದಿಗೆ ಬೀಳೋದೊಂದೇ ನಿಮ್ಮ ಮಗಳು ಬಾಕಿ ಅಂತ ಹೇಳ್ತಾಳೆ. ಆದರೆ ಮಾನ್ಯತೆ ನಂಬೋದಿಲ್ಲ. ನಿಮ್ಮನೆ ಉಸಾಬ್ರಿ ಎಲ್ಲ ನಮ್ಮನೆ ಉಸಾಬ್ರಿ ಎಲ್ಲ ನಿಮ್ಗೆ ಯಾಕೆ ಅಂತ ಕಳಿಸ್ಬಿಡ್ಬೋದು, ಹೇಳೋಕ್ಕಾಗಲ್ಲ, ಕೊನೆವರೆಗೂ ನೋಡೋಣ, ಎಲ್ಲ ಒಳ್ಳೇದಾದರೆ ಸಾಕು ಅಂದ್ಬಿಟ್ಟು ಮಾನ್ಯತೆ ಫೋನ್ ಕಟ್ ಮಾಡಿ ಈ ಕಡೆ ವೈಶಾಖ ಕೂಡ ಬರ್ತಾಳೆ. ಆದರೆ ramachari ಮಾತ್ರ ಒಪ್ಕೊಳ್ಳೋದಿಲ್ಲ. ನಿಮ್ಗೇನು ಸಮಸ್ಯೆ, ನಾನು ತಾಳಿ ಕಟ್ಟಿರೋದು ಯಾರೂ ನೋಡಿಲ್ಲ, ಸಾಕ್ಷಿ ಇಲ್ಲ ಅಂತ ತಾನೇ, ನಾನು ಪಂಚಭೂತಗಳ ಅಂದರೆ ಪ್ರಕೃತಿ ಸಾಕ್ಷಿಯಾಗಿ ನಾನು ತಾಲಿ ಕಟ್ಟಿದ್ದೀನಿ, ನಿಮ್ಗೇನಾದರೂ ಆ ಥರ ಇಲ್ಲ ಅಂದರೆ ನಿಮ್ಮೆಲ್ಲರ ಮುಂದೆ ನಾನು ಇವಾಗಲೇ ದೇವ್ರ ಮನೆ ಮುಂದೆ ಹೋಗಿ ತಾಲಿ ಕಟ್ತೀನಿ ಅಂತ ಹೇಳ್ತಾನೆ. ಆದರೆ ಒಪ್ಪೋದಿಲ್ಲ ಗುರುಗಳು. ಆಗ ನೀವೇ ಏನಾದರೂ ಒಂದು ನಿರ್ಧಾರ ಮಾಡಿ ಅಂತ ನಾರಾಯಣಾಚಾರ್ಯವರು ಮನೆಯವರೆಲ್ಲ ಕೇಳ್ಕೊಂಡಾಗ ನನ್ನ ನಿರ್ಧಾರಕ್ಕೆ ನೀವು ಬೆಲೆ ಕೊಡಬೇಕು ಅಂತ ಹೇಳಿಬಿಟ್ಟು ಕೊನೆಗೆ ಅವಳನ್ನ ಮನೆಯಿಂದ ಆಚೆ ಕಳಿಸ್ಬಿಡು, ನಾಳೆ ಬೆಳಿಗ್ಗೆ ತನಕ ಟೈಮು ನಿನಗೆ ಅಂತ ಗುರುಗಳು ಹೇಳ್ತಾರೆ.
ಹಾಗೆ ಆ ಥರ ಏನಾದರೂ ಮಾಡಲಿಲ್ಲ ಅಂದರೆ ನೀನು ಎಲ್ಲ ಬಹಿಷ್ಕಾರ ಹಾಕಬೇಕಾಗುತ್ತೆ ಅಂತ ಎಲ್ಲರೂ ಕೂಡ ಹೊರಟೋಗ್ಬಿಡ್ತಾರೆ. ಇಲ್ಲಿ ನಾರಾಯಣಾಚಾರ್ಯರನ್ನ ನೋಡಿಬಿಟ್ಟು ಕೋದಂಡ ಫುಲ್ಲು ಇದಾಗ್ಬಿಡ್ತಾನೆ. ಇವನ್ನ ಮೊದಲೇ ನಾನು ಹೇಳಿದೆ ಮನೆಯಿಂದ ಆಚೆ ಕಳಿಸಿ ಅಂತ, ಇವಳ ಮಾತನ್ನು ಅಂದರೆ ಇವಳು ಸರಿ ಇಲ್ಲ, ಇವಳು ಬಂದಿದ್ದ ಗಳಿಗೆನೇ ಸರಿ ಇಲ್ಲ, ನಮಗೆಲ್ಲ ಬರೀ ತೊಂದರೆನೇ ಆಗ್ತಿದೆ ಹೆಜ್ಜೆ ಹೆಜ್ಜೆಗೆ ಅಂತ. ಆದರೂ ಈಗ ನೀವು ಕಳ್ಸೋಕೆ ರೆಡಿ ಇಲ್ಲ ಅಲ್ವಾ, ನಾವೇ ಹೊರಡ್ತೀವಿ ಇಲ್ಲಿಂದ ಅಂತ ಕೂಗಾಡ್ತಾ ಇರ್ತಾನೆ. ಆದರೆ ನಾರಾಯಣಾಚಾರ್ಯವರು ಮಾತ್ರ ಇಷ್ಟು ದಿನ ಒಂದು ಹೆಣ್ಮಗುನ ನಮ್ಮ ಮನೇಲಿ ಇಟ್ಕೊಂಡು ಇಷ್ಟು ದಿನ ಜೊತೆಗೆ ಇದ್ದು ಈಗ ಅವಳನ್ನ ಆಚೆ ಹಾಕಿದ್ರೆ ಅವಳ ಕಣ್ಣೀರು ಶಾಪ ನಮಗೆ ತಟ್ಟೆ ಬಿಡುತ್ತಾ, ಏಳೇಳು ಜನ್ಮಕ್ಕೂ ಕಾಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ನಮ್ಮ ಸಂಸಾರ ಮೂರಾ ಬಟ್ಟೆ ಆಗೋಯ್ತು, ಮಾತೆತ್ತಿದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂತೀಯ, ಸುಮ್ಮನೆ ಇರೋ ಕೋದಂಡ ಅಂದ್ಬಿಟ್ಟು ಜಾನಕಿ ಅವ್ರು ಕೂಡ ಹೇಳ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಫುಲ್ ಡೇ ಅಂದರೆ ಫುಲ್ ಸಂಚಿಕೆ ಎಲ್ಲ ಇದೇ ಆಗಿರುತ್ತೆ ಇವತ್ತು, ಬೇರೆ ಏನೂ ತೋರಿಸೋದಿಲ್ಲ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ. ನಾಳೆ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.